ಹನ್ನೊಂದು ವರ್ಷಗಳನ್ನು ಪೂರೈಸಿರುವಂತಹ ಹಿನ್ನೆಲೆಯಲ್ಲಿ ಇವತ್ತಿನ ಈ ಪತ್ರಿಕಾಗೋಷ್ಠಿಗಳನ್ನ ನಾವು ನಡೆಸ್ತಾ ಇದ್ದೇವೆ. ಎರಡು ಸಾವಿರದ ಹದಿನಾಲ್ಕರಿಂದ ಈಚೆಗೆ ಮೊದಲನೇದಾಗಿ ಮೋದಿ ಸರ್ಕಾರದ ನೇತೃತ್ವದ, ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದ ಒಂದು ಬಹುದೊಡ್ಡ ಕೊಡುಗೆ ದೇಶದಲ್ಲಿ from policy paralysis government then before two thousand fourteen to a decisive government. Stability with almost ಎರಡು ಸಾವಿರದ ಎಂಬತ್ನಾಲ್ಕರ ನಂತರ stability was a great question mark. ಆ ಸ್ಟೆಬಿಲಿಟಿ ಇಲ್ಲದೆ ಇರುವಂತಹ ಪರಿಣಾಮವಾಗಿ ability in the government and administration was also jeopardized. But from last uh, eleven years, policy continuity, policy stability, and political stability. Political stability has led to all these things. Stability has led to the growth. ನಿಮಗೆಲ್ಲ ಗೊತ್ತೇ ಇದೆ, ಗ್ರೋತ್ದಲ್ಲಿ ಇವತ್ತು ಭಾರತ ಜಗತ್ತಿನ ನಾಲ್ಕನೇ ಆರ್ಥಿಕ ಶಕ್ತಿಯಾಗಿ ಹೊರಹೊಮ್ಮಿದೆ. We are the fourth largest economy of the world. ನಾವು ಆಲ್ಮೋಸ್ಟ್ ಅಪ್ರಾಕ್ಸಿಮೇಟ್ಲಿ ನಾನು ಹೇಳ್ತಾ ಇದ್ದೀನಿ, ಒಂದು ಟ್ರಿಲಿಯನ್ ಆಗೋದಕ್ಕೆ ಮೂವತ್ತು ನಲ್ವತ್ತು ವರ್ಷ ತೆಗೆದುಕೊಂಡ್ವಿ. ಟೋಟಲ್ ಟೂ ಟ್ರಿಲಿಯನ್ ಆಗೋದಕ್ಕೆ ಸುಮಾರು ಅರವತ್ತ ಏಳು ವರ್ಷ, ಅರವತ್ತೆರಡು ಅರವತ್ತೆರಡು ಅರವತ್ಮೂರು ವರ್ಷ ತೆಗೆದುಕೊಂಡ್ವಿ. ಈ ಸ್ಟೆಬಿಲಿಟಿಯ ಪರಿಣಾಮ ಟೂ ಟ್ರಿಲಿಯನ್ದಿಂದ ಈಗಾಗಲೇ ನಾವು ಫೋರ್ ಟ್ರಿಲಿಯನ್ ಅನ್ನ ಕ್ರಾಸ್ ಮಾಡಿ ಮುಂದಕ್ಕೆ ಹೋಗಿದ್ದೇವೆ ಎಕಾನಮಿ ಆಸ್ ಸಚ್. ಇದರ ಪರಿಣಾಮವಾಗಿ, ಈ ಗ್ರೋತದ ಪರಿಣಾಮವಾಗಿ ಡೆವಲಪ್ಮೆಂಟ್ ಡೆವಲಪ್ಮೆಂಟ್ ಏನೇನಾಗಿದೆ ಅಂತ ತಿಳ್ಕೊಂಡು ನಾನು ನಾನು ಮುಂದಿನ ಭಾಗದಲ್ಲಿ ಕೆಲವೊಂದಿಷ್ಟು ಫಿಗರ್ಸ್ ಕೊಡ್ತೀನಿ. ನಿಮ್ಮ ನನಗೆ ಗೊತ್ತಿದೆ, ನೀವು ಭಾಳ ಫಿಗರ್ಸ್ ಕೊಟ್ಟರೆ ನಿಮ್ಗೆ ಆಸಕ್ತಿ ಇರೋದಿಲ್ಲ. ಪೊಲಿಟಿಕಲ್ ಪತ್ರಿಕಾಗೋಷ್ಠಿ ಆದರೆ ನ್ಯಾಚುರಲಿ ಸ್ವಲ್ಪ ಆಸಕ್ತಿ ಜಾಸ್ತಿ ಇರ್ತದೆ. ನಾನು ನಿಮ್ಮ ಮೇಲೆ ದೂರ್ತಾ ಇಲ್ಲ, normal it is the human tendency. ಸ್ವಲ್ಪ ಪೊಲಿಟಿಕಲ್ ಇದ್ದರೆ ಜಾಸ್ತಿ ಇರುತ್ತಂತೆ. ಬಟ್ ಇವತ್ತು ನಾನು I am more towards the statistics, figures and comparisons.
ಹಾಗಾಗಿ development development has led to the prosperity. Prosperity ನಿಮಗೆ ಗೊತ್ತಿದೆ. ನಿನ್ನೆ ಮೊನ್ನೆ ಎಲ್ಲ ಪತ್ರಿಕೆಗಳಲ್ಲಿ all major newspapers and news channels they have reported extreme poverty, ಕಡು ಬಡತನ ಇಪ್ಪತ್ತೊಂದು ಪರ್ಸೆಂಟ್ನಿಂದ ಐದು ಪರ್ಸೆಂಟ್ ಇಳಿದಿದೆ. ಸುಮಾರು ಇಪ್ಪತ್ತಾರು ಕೋಟಿ ಜನ, twenty six crore people have come out of multi dimensional poverty and extreme poverty. ಇದು ಹೇಳಿದ ತಕ್ಷಣ ಬಹಳ ಈ ಫಿಗರ್ಗಳನ್ನ ಕ್ವಶನ್ ಮಾಡ್ತಾರೆ, ನೀವೇ ಮಾಡ್ತಿದ್ರಿ ಅಂತ. ಇದು ವಿಶ್ವ ಬ್ಯಾಂಕಿನ figures, it is not figures of the Government of India, any any agency of the Government of India. ಸುಮಾರು ಇಪ್ಪತ್ತಾರು ಕೋಟಿಗಿಂತ ಹೆಚ್ಚು ಜನರು ಇವತ್ತು ಬಡತನದ ರೇಖೆಗಿಂತ ಹೊರಗಡೆ ಬಂದಿದ್ದಾರೆ. ಇದು ವಿಶ್ವ ಬ್ಯಾಂಕಿನ ರಿಪೋರ್ಟ್. ಆದ್ದರಿಂದ ನಾವು ಹೇಳಿದಂಗೆ ಮಾಡ್ತಾರಂತ ಆರೋಪವನ್ನ ಕನಿಷ್ಠ ಇದರಲ್ಲಿ ಅವ್ರು ಮಾಡೋದಿಲ್ಲ ವಿರೋಧ ಪಕ್ಷದವರು ಅಂತ ನಾನು ಅನ್ಕೊಂಡಿದ್ದೆ. ಮತ್ತು ಬಹಳ ಪ್ರಮುಖವಾಗಿ ಒಂದು decisive leadership, able leadership and stable government ಇದ್ದುದರ ಪರಿಣಾಮವಾಗಿ ಈ ಗ್ರೋತು, ಡೆವಲಪ್ಮೆಂಟು, ಪ್ರಾಸ್ಪರಿಟಿಯ ಜೊತೆಗೆ.